ಆತ್ಮೀಯ ಕನ್ನಡಿಗರೇ, ಇದೇ ಭಾನುವಾರ ಡಿಸೆಂಬರ್ 14ನೇ ತಾರೀಕು ಕನ್ನಡ ಡಿಂಡಿಮ ಉತ್ಸವ 2025ರ ಸಹಸ್ರ ಕಂಠ ಗಾನ ವೈಭವ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಸಮಸ್ತ ನಮ್ಮ ನಾಡಿನ ಬೇರೆ ಬೇರೆ ಭಾಗದಿಂದ ಗೃಹಿಣಿಯರು ಮತ್ತು ಮಕ್ಕಳು ಸೇರಿ ಸುಮಾರು 2,500-3 ಸಾವಿರ ಮಂದಿ ಏಕಕಾಲದಲ್ಲಿ 15 ಹಾಡುಗಳನ್ನು ಹಾಡ್ತಕ್ಕಂಥದ್ದು. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ತತ್ವಪದ, ನಾಡಗೀತೆ, ಭಾವಗೀತೆ, ಹಾಗೆಯೇ ನಮ್ಮ ರೈತಗೀತೆ, ಜಾನಪದ ಗೀತೆ ಇಷ್ಟನ್ನೂ ಹಾಡ್ತಾರೆ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳೆಲ್ಲರೂ ಸಹ, ನಾನಾ ರೀತಿಯ ಸಂಘಟನೆಗಳಿವೆ, ಅವರೆಲ್ಲರೂ ಸಹ ಅದರೊಳಗೆ ಭಾಗವಹಿಸಿ ಬನ್ನಿ. ಅದೇ ಥರದಲ್ಲಿ ನಾನಾ ರೀತಿಯಾದಂಥ ಬೇರೆ ಬೇರೆ ಸಂಘಗಳಿವೆ. ನೀವೆಲ್ಲರೂ ಸಹ ಕನ್ನಡಿಗರು ಎಲ್ಲರೂ ಸಹ ಇದರೊಳಗೆ ಭಾಗವಹಿಸಬೇಕು. ಸಮಸ್ತ ಗೃಹಸ್ಥರು ಸಹ ಇದರೊಳಗೆ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಇದು ಗ್ಲೋಬಲ್ ವರ್ಲ್ಡ್ ರೆಕಾರ್ಡ್ ಆಗ್ತಾ ಇರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಕಣ್ಮಣಿಯಾದಂತಹ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾವು ಮರಣೋತ್ತರವಾಗಿ ಈ ದಿಂಡಿಮ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಈ ದಿಂಡಿಮ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲಿಕ್ಕೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ. ನೀವು ಸಹ ನಮ್ಮ ಜೊತೆಗೆ ಸೇರ್ಕೊಳ್ಳಿ, ಎಲ್ಲರೂ ಸಹ ನಮ್ಮೊಂದಿಗೆ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ಕೊಳ್ಳಿ. ಸಹಸ್ರಕಂಠ ಗಾನವೈಭವಕ್ಕೆ ಯಾರೆಲ್ಲ ಹಾಡುಗಾರರು ನೀವೆಲ್ಲ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಂಡಿದ್ದೀರಿ. ಮತ್ತು ಇನ್ನೊಂದಿಷ್ಟು ಜನ ನಮ್ಮ ಕನ್ನಡದ ನಾನಾ ಭಾಗದಿಂದ ಹಾಡಬೇಕು, ಈ ಸಹಸ್ರಕಂಠ ಗಾನವೈಭವದಲ್ಲಿ ಭಾಗವಹಿಸಬೇಕು ಅಂತ ಅಂದ್ಕೊಂಡಂಥವರು ನಮ್ಗೆ ID card ತಗೊಳಕ್ಕಾಗಲಿಲ್ಲ, ಬರಲಿಕ್ಕಾಗಲಿಲ್ಲ, ಏನೋ ಒಂದು ಅನಿವಾರ್ಯ ಆಗ್ಬಿಡ್ತು, ಅವತ್ತು ಬರಬೇಕಿತ್ತು, ಹೀಗೆಲ್ಲ ಅಂದ್ಕೊಂಡು ತಪ್ಪೋಗ್ಬಿಡ್ತು ಅಂತ ಅನ್ಕೋಬೇಡಿ. ನಿಮಗೆ ಮತ್ತೊಮ್ಮೆ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ಗ್ರೌಂಡ್ನಲ್ಲಿ, ಅಂದರೆ ಬಸವೇಶ್ವರ ನಗರದಲ್ಲಿರ್ತಕ್ಕಂಥ ಗಂಗಮ್ಮ ತಿಮ್ಮಯ್ಯ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ 11:30ವರೆಗೂ ಸಹ ನಿಮ್ಗೆ ID ಕಾರ್ಡನ್ನ ವಿತರಣೆ ಮಾಡಲಾಗುತ್ತೆ. ನೀವೆಲ್ಲರೂ ಸಹ ಅಲ್ಲಿಗೆ ನೇರವಾಗಿ ಬಂದು ಈ ID ಕಾರ್ಡನ್ನು ತಗೊಳ್ಳಿ ಹಾಗೂ ನೀವೆಲ್ಲರೂ ಸಹ ನೇರವಾಗಿ ಈ ಹಾಡಲ್ಲಿ ಭಾಗವಹಿಸ್ಬೋದು ಅನ್ನುವಂಥ ಹೊಸ ಒಂದು ಸುವರ್ಣ ಅವಕಾಶವನ್ನು ನಿಮಗೆ ಕಲ್ಪಿಸ್ತಾ ಇದ್ದೇವೆ.
Nimma Vaani, ಇದು ಕನ್ನಡಿಗನ ಧ್ವನಿ.